ಸ್ಟೂಡೆಂಟ್ಸ್, ಮತ್ತೊಮ್ಮೆ ನಮ್ಮ SRA Kannada tutorials YouTube ಚಾನಲ್ಗೆ ಸ್ವಾಗತ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಈ ಒಂದು ವಿಡಿಯೋದಲ್ಲಿ ಲೆಸನ್ ವೈಸ್ ತುಂಬಾ ಇಂಪಾರ್ಟೆಂಟ್ ಇರುವಂಥ ಒಂದು ಫಾರ್ಮುಲಾಸ್ನ ಕೊಡ್ತಾ ಇದ್ದೀನಿ ಮತ್ತು 1 ಮಾರ್ಕ್ಸ್ ಕ್ವಶನ್ಸ್ನ ಕೊಡ್ತಾ ಇದ್ದೀನಿ. ಕರೆಕ್ಟಾಗಿ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ನಾನು 2 ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಇದ್ರ ರಿಲೇಟೆಡು ಇಂಪಾರ್ಟೆಂಟ್ ಕ್ವಶನ್ಸು. ಪೂರ್ತಿ ವೀಡಿಯೋ ನೋಡಿ. ಎಸ್, ಬನ್ನಿ ಈ ಒಂದು ವೀಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲರಿಗೂ ಶೇರ್ ಮಾಡಿ. ನಾಳೆ ನಿಮ್ಮ ಎಕ್ಸಾಮ್ ಇದೆ. All the best for your exam. Yes, ನೋಡ್ತಾ ಹೋಗಿ ಲೆಸನ್ ವೈಸ್ ಯಾವ ಒಂದು ಸೂತ್ರಗಳು ಬರ್ಬೋದು ಅದೆಲ್ಲನೂ ಕೊಡ್ತಾ ಹೋಗ್ತಾ ಇದ್ದೀನಿ ಇದರಲ್ಲಿ. ಇದೊಂದು ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಅಂದ್ಕೊಳ್ಳಿ. ಈ ಒಂದು ಕೋಷ್ಟಕನ ಗಮನಿಸಿ, ದಯವಿಟ್ಟು ಸ್ಕ್ರೀನ್ಶಾಟ್ ಬೇಕಾದ್ರೆ ತೊಗೊಳ್ಳಿ. ಈ ಒಂದು ಕೋಷ್ಟಕ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ತುಂಬ ಎಲ್ಲ ಸೂತ್ರ, ಘನ ಘನಫಲ ಕಂಡುಹಿಡಿಯೋದು, ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಲ್ಲ ಸಂಬಂಧಪಟ್ಟಂತೆ ಇದರಲ್ಲಿದೆ. ನೋಡಿ, ತುಂಬ ಅಂದರೆ ತುಂಬ ಸುಲಭವಾಗಿ ಪ್ರಮೇಯಗಳು ಕೊಟ್ಟಿದ್ದೀನಿ. ಸೊ ಇಷ್ಟೇ ಇದಕ್ಕೆ ಒಂದು ಪ್ರಮೇಯಗಳು ಮತ್ತು ಸೂತ್ರಗಳು. ಸೊ ಕರೆಕ್ಟಾಗಿ ನೋಡ್ಕೊಂಡಿದ್ದೀರಾ. ಆಲ್ಮೋಸ್ಟ್ ನಾನು ಪ್ರಮೇಯ ಹೇಳಿದ್ದೀನಿ. ವೃತ್ತದಿಂದ 3 ಮಾರ್ಕ್ಸ್ಗೆ, ತ್ರಿಭುಜದಿಂದ 4 ಮಾರ್ಕ್ಸ್ಗೆ ಬರುತ್ತೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇಂಗ್ಲೀಷ್ ಪೇಪರ್ಸ್ ಎಲ್ಲ ರೆಡಿ ಮಾಡಿದ್ದೀನಿ ಕ್ವಶನ್ಸ. ನಾಳೆ ಒಂದು ಮಧ್ಯಾಹ್ನ ಬಿಡ್ತಾ ಹೋಗ್ತೀನಿ.